ಹಾಯ್ ಗೈಸ್, ಎಲ್ಲರಿಗೂ welcome to a new video. Guys, ಇವತ್ತಿನ ವಿಡಿಯೋ ಏನು ಅಂದರೆ, ದೊಡ್ಡ ಲಾಫ್ಟಿಂದ ಪಟಾಗಳು ಇಸ್ಕೊಂಬಂದಿದ್ದೀನಿ ನೋಡಿ. ಇವು ಆಗಲೇ ಪಟಾಗಳು ಏಟ್ ಎತ್ಕೊಂಡು ಕೊಟ್ಟು ಏಟ್ ಎತ್ಕೊಂಡಿರೋ ಪಟಾಗಳು ರೆಕ್ಕೆ ಹೊಡೆದ್ಬಿಟ್ಟು ಈಗ ಇಟ್ಕೊಂಡಿದ್ದೀವಿ. ನೆಕ್ಸ್ಟ್ ಇಯರ್ ಟೂರ್ನಮೆಂಟಿಗೆ ಇವನ್ನೇ ಬಿಡೋದು ನೋಡಿ. ಈ ಪಟಾಗಳನ್ನೇ ಬಿಡೋದು. 5 ಪಟಾಗಳು ತಂದಿದ್ದೀನಿ, ಅಲ್ಲ 4 ಪಟಾಗಳು ಒಂದು ದೊಡ್ಡ ಅಕ್ಕಿ ತಂದಿದ್ದೀನಿ ಗುಲ್ದಾರಿಗೆ. ನೋಡಿ, ಈ ಗುಲ್ದಾರ್ ಇದನ್ನು ಜೊತೆ ಮಾಡ್ತೀನಿ ಗುಲ್ದಾರ್ಗೆ. ಮತ್ತು ಇವಷ್ಟು ಪಟಾಗಳು ರೆಕ್ಕೆ ಹೊಡೆದಿಕ್ಕಿದ್ದೀವಿ ನೋಡಿ ಈ ಪಟಾಗಳಿಗೆ. ಇವು ನೆಕ್ಸ್ಟ್ ಇಯರ್ ಟೂರ್ನಮೆಂಟಿಗೆ ಆಡೋವಂಥ ಅಕ್ಕಿಗಳು ಇವು ನೋಡ್ಬೋದು. ಆಗಲೇ ಏಟ್ ಎತ್ಕೊಂಡಿರೋ ಅಕ್ಕಿಗಳು ಇವು. ಗೈಸ್, ಈಗ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರು ಹೇಳಿದ್ದೆ ಹೋದ ವಿಡಿಯೋದಲ್ಲಿ, ಯಾರ್ಯಾರು ಕಮೆಂಟ್ ಹಾಕಿರ್ತಾರೋ ಅವ್ರ ಹೆಸರೆಲ್ಲ ಹೇಳ್ತೀನಿ ಅಂತ. ಬನ್ನಿ ಈಗ ಅವ್ರ ಹೆಸ್ರು ಹೇಳ್ತಾ ಹೇಳ್ತಾ, ಮತ್ತು ಈ ವಿಡಿಯೋದಲ್ಲಿ ಯಾರ್ಯಾರು ಕಮೆಂಟ್ ಹಾಕ್ತೀರೋ ಅವರು ನೆಕ್ಸ್ಟ್ ವಿಡಿಯೋದಲ್ಲಿ ಅವ್ರ ಹೆಸ್ರು ಹೇಳ್ತೀನಿ. ನಿಮ್ಮ ಲಾಫ್ಟ್ ಹೆಸ್ರಾದರೂ ಕಮೆಂಟ್ ಹಾಕ್ಬೋದು, ನಿಮ್ಮ ಹೆಸ್ರಾದರೂ ಕಮೆಂಟ್ ಹಾಕ್ಬೋದು, ಇಲ್ಲ ನಿಮ್ಮ ಊರ ಹೆಸ್ರಾದರೂ ಕಮೆಂಟ್ ಹಾಕ್ಬೋದು. ಇಷ್ಟೂ ಕಮೆಂಟ್ ಹಾಕಿದ್ರೆ ನಿಮ್ದು ಅಷ್ಟು ಹೇಳ್ಬೋದು ಗೈಸ್. ಅದಕ್ಕೆ ಅಷ್ಟು ಕಮೆಂಟ್ ಹಾಕಿ, ಲಾಫ್ಟ್ ಹೆಸರು, ನಿಮ್ಮ ಹೆಸರು ಮತ್ತು ನಿಮ್ಮ ಊರ ಹೆಸರು ಇಷ್ಟು ಕಮೆಂಟ್ ಹಾಕಬೇಕು ಗೈಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಹೇಳ್ತೀನಿ. ಈಗ ಹೋದ ವಿಡಿಯೋದಲ್ಲಿ ಕಮೆಂಟ್ ಹಾಕಿರೋರ ಹೆಸ್ರನ್ನ ಹೇಳ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ ಗೈಸ್. ಈಗ ನೇಮ್ಗಳು ಹೇಳ್ತಿದ್ದೀನಿ ನೋಡಿ. ಫಸ್ಟಿಂದ ಫಸ್ಟ್ ಕಮೆಂಟ್ ಹಾಕಿದ್ದು MM ಲಾಫ್ಟ್ ಬ್ರೋ ಅಂತ. ಬ್ರೋ ನಿಮಗೂ ಧನ್ಯವಾದ, ಕಮೆಂಟ್ ಹಾಕಿದ್ದೀಯ ನೋಡಿ, ನಿಮ್ಮ ಹೆಸರು ಬಂದಿದೆ. ಮತ್ತು ರಾಹುಲ್ ಅಂತ ಚಿಕ್ಕಬಳ್ಳಾಪುರದಿಂದ ಕಮೆಂಟ್ ಹಾಕಿದ್ದಾರೆ. ಮತ್ತು ರಾಣಿಬೆನ್ನೂರಿಂದ ಸಿದ್ದು ಅಂತ ಅವ್ರು ಕಮೆಂಟ್ ಹಾಕಿದ್ದಾರೆ. ಮತ್ತು ಭಾಗೇಶ್ ಪೂಜಾರಿ ನಿಂಬಾಳ ಅವ್ರು ಅಲ್ಲಿಂದ ಕಮೆಂಟ್ ಹಾಕಿದ್ದಾರೆ ಒಬ್ಬರು. ಮತ್ತು ಬೆಂಗಳೂರಿಂದ ಒಬ್ಬರು ಕಮೆಂಟ್ ಹಾಕಿದ್ದಾರೆ, ಅವ್ರ ಹೆಸರು ಮನೋಜ್ ಗೌಡ. ಮತ್ತು ಇನ್ನೊಬ್ಬರು ಸಿರ್ಸಿಯಿಂದ ಕಮೆಂಟ್ ಹಾಕಿದ್ದಾರೆ, ಅವ್ರ ಹೆಸರು ಕಾರ್ತಿಕ್ ಅಂತ. ಬ್ರೋ ನೀವು ಲೇಟಾಗಿ ಕಮೆಂಟ್ ಹಾಕಿದ್ದಾರೆ ಒಬ್ಬರು, ನೆಕ್ಸ್ಟ್ ಟೈಮ್ ಬೇಗ ಕಮೆಂಟ್ ಹಾಕಿ, ಯಾಕೆಂದರೆ ಎಡಿಟ್ ಮಾಡೋಕ್ಕೆ ಪ್ರಾಬ್ಲಮ್ ಆಯಿತು. ಒಂದು ಸಲ ಎಡಿಟು ರಿಪೀಟ್ ಮಾಡಿದ್ದೀನಿ ಬ್ರೋ ನಿಮಗೋಸ್ಕರ. ಅದಕ್ಕೆ ನೆಕ್ಸ್ಟ್ ಟೈಮು ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ಬಂದ್ಬಿಟ್ಟು ಕಮೆಂಟ್ ಹಾಕಿ ಬ್ರೋ, ಇದು ನಿಮಗೋಸ್ಕರ ಹೇಳಿರೋದು ನೋಡಿ ಬ್ರೋ. ಈ ಅಕ್ಕಿನೇ ತೋರಿಸ್ಕೊಡೋಣ ಗೈಸಿ. ನೋಡಿ ಇದು ಗುಲ್ದಾರ್ ನೋಡಿ ಗೈಸ್, ಇದು ಗುಲ್ದಾರ್ ಗಂಡು. ಕಣ್ಣೆಲ್ಲ ತೋರಿಸ್ಕೊಡಿ ಗೈಸ್. ಕಣ್ಣು ನೋಡ್ಕೊಳ್ಳಿ, ಇದು ಪಟಾಣೆ 3 ಕಳ್ಳಿ ಆಗಿದೆ, ಬಾಜಿ ಎತ್ಕೊಂಡಿದ್ದೆ, ರೆಕ್ಕೆ ಹೊಡೆದು ಇಟ್ಕೊಂಡಿದ್ದೀವಿ ನೋಡಿ. ಕಣ್ಣು ಯಾವ ಥರ ಕ್ವಾಲಿಟಿ ನೋಡ್ಕೊಳ್ಳಿ ಪಟ ಅದು ನೋಡಿ ಗೈಸ್, ಕ್ವಾಲಿಟಿ ಈ ಥರ ಇದೆ. ನಿಂತ್ಕೊಳ್ಳೋ ಶೇಪ್, ರೆಕ್ಕೆ ತೋರಿಸ್ಕೊಡ್ತೀವಿ ನೋಡಿ ಗೈಸ್. ರೆಕ್ಕೆ ಎಲ್ಲ ಹೊಡೆದ್ಬಿಟ್ಟಿದ್ದೀವಿ ನೋಡಿ. ಮತ್ತು ಬಾಲ ನೋಡ್ಕೊಳ್ಳಿ, ಸಿಂಗಲ್ ಟೈಲ್ ಬಾಲ.
ನೋಡ್ಬೋದು. ಈಗ ನಿಂತ್ಕೊಳ್ಳೋ ಸ್ಟೈಲ್ ತೋರಿಸ್ಕೊಡ್ತೀನಿ ನೋಡಿ. ಈ ಥರ ನಿಂತ್ಕೊಳ್ಳುತ್ತೆ ಅಕ್ಕಿ ನೋಡಿ, ನಿಂತ್ಕೊಳ್ಳೋ ಸ್ಟೈಲ್ ನೋಡ್ಕೋಬೋದು ಗೈಸ್. ಈ ಅಕ್ಕಿ ಆಯಿತು. ಇವಾಗ ನೆಕ್ಸ್ಟು ಈ ಅಕ್ಕಿ, ಆಮೇಲೆ ಇವೆರಡು, ಆಮೇಲೆ ಇದು ನಮ್ಮದೇ, ಆಮೇಲೆ ಇದು. ಇಷ್ಟು ಅಕ್ಕಿನೂ ತೋರಿಸ್ಕೊಡ್ತೀನಿ. ಈಗ ಈ ಅಕ್ಕಿ ಇಟ್ಕೊಳ್ತಿದ್ದಾನೆ, ಇಟ್ಕೊಳ್ಳೋ ಗೈಸ್. ಇದು ಸುರ್ಮಿ
ಸುರ್ಮಿ.
ಗೈಸ್. ಇದು ನನಗೆ ಜಾತಿ ಗೊತ್ತಾಗ್ತಿಲ್ಲ ನೋಡಿ ಗೈಸ್. ಇದು ಪಟಾಣೆ ಗೈಸ್. ಕಣ್ಣು ನೋಡ್ಕೊಳ್ಳಿ ಇದ್ರದ್ದು ಗೈಸ್. ಕಣ್ಣು ಕ್ವಾಲಿಟಿ ನೋಡ್ಕೊಳ್ಳಿ. ಈ ಪಟ ಅದು ಡಿಫ್ರೆನ್ಸ್ ಇದೆ ಗೈಸ್ ಅಷ್ಟು ಅಕ್ಕಿಗೂ. ವೈಬ್ರೇಟ್ ನೋಡಿ ಯಾವ ಥರ ಮಾಡುತ್ತೆ ಅಂತ. ಶೇಕ್ ಲೈನ್ ಅಂತಾರೆ, ಆ ಥರ ಇದೆ ಅಕ್ಕಿಗೆ ಗೈಸ್. ಈಗ ರೆಕ್ಕೆ ನೋಡ್ಕೊಳ್ಳಿ. ಇದಕ್ಕೂ ಸಿಂಗಲ್ ಟೈಲು ನೋಡ್ಬೋದು. ಸಿಂಗಲ್ ಟೈಲ್ ರೆಕ್ಕೆ ಇದಕ್ಕೂ ಹೊಡೆದ್ಬಿಟ್ಟಿದ್ದೀವಿ. ಈ ಕಡೆ ರೆಕ್ಕೆ ನೋಡ್ಬೋದು, ಇದನ್ನು ಹೊಡೆದ್ಬಿಟ್ಟಿದ್ದೀವಿ ರೆಕ್ಕೆನ
ಅಣ್ಣ ಪಾರಿವಾಳ ಹುಟ್ಟು.
ಗೈಸ್. ಈಗ ಬಣ್ಣ ಗೈಸ್, ಬಾಲ ನೋಡ್ಬೋದು. ಬಾಲ ಎಲ್ಲ ಸರಿ ಇಲ್ಲ. ಇದಿನ ಪಟ ಅಲ್ಲ, ಆರು ಇಳಿದಿರೋ ಪಟ ಎಲ್ಲ ರೆಕ್ಕೆ ಸರಿ ಇಲ್ಲ. ಇದನ್ನು ನೆಕ್ಸ್ಟು ಟೂರ್ನಮೆಂಟಿಗೆ ಬಿಟ್ಕೊಳ್ಳೋದೆ. ನೆಕ್ಸ್ಟ್ ಇಯರ್ ಬಿಟ್ಕೊಳ್ಳೋ ಅಕ್ಕಿಗಳು ಇವಷ್ಟು ನೋಡ್ಬೋದು. ಈ ಥರ ಇದೆ ಅಕ್ಕಿ. ಕಲರ್ ಬಣ್ಣ ತೋರಿಸ್ತೀವಿ ತಡೀರಿ. ಇದು ನೋಡಿ ಗೈಸ್, ವೈಟ್ ಇದೆ ಇಲ್ಲಿ. ಇದರ ಚೀನಿಗಳು ಬರೋ ಚಾನ್ಸಸ್ ಐತೆ, ನೋಡ್ಬೋದು ಕಲರು. ಈಗ ನಿಂತ್ಕೊಳ್ಳೋ ಸ್ಟೈಲ್ ತೋರಿಸ್ತೀವಿ ನೋಡಿ ಈ ಅಕ್ಕಿದೂ. ನೋಡಿ ಗೈಸ್, ಈ ಥರ ನಿಂತ್ಕೊಳ್ಳುತ್ತೆ ಈ ಅಕ್ಕಿ ನೋಡ್ಬೋದು. ಈಗ ನೆಕ್ಸ್ಟ್ ಅಕ್ಕಿ ಗೈಸ್, ಈಗ ಈ ಅಕ್ಕಿ ತೋರಿಸ್ಕೊಡ್ತೀವಿ. ಇವೆರಡದ್ದು ಆಯ್ತು, ಇಟ್ಕೊಳ್ಳೋ ಈ ಅಕ್ಕಿ ಗೈಸ್. ನೋಡಿ ಈ ಅಕ್ಕಿನೂ ಇದ್ರ ಕಣ್ಣು ನೋಡ್ಕೊಳ್ಳಿ ಗೈಸ್. ಇದು ಗಿಡ್ಡಿ ಮೂತಿಯಲ್ಲಿ ಗಂಡು ಪಟ ನೋಡ್ಬೋದು ಗೈಸ್. ನೋಡಿ ಇದ್ರ ಗಿಡ್ಡಿ ಮೂತಿ, ಮೋಟು ಮೂತಿ ಮೀಡಿಯಮ್ ಇದೆ. ಕಣ್ಣು ನೋಡ್ಕೊಳ್ಳಿ ಗೈಸ್. ಗೈಸ್ ಕಣ್ಣು ನೋಡ್ಕೊಳ್ಳಿ ಇದ್ದುದನ್ನು ಝೂಮ್ ಮಾಡಿ ತೋರಿಸ್ತೀನಿ ನೋಡಿ ಗೈಸ್. ಗೈಸ್ ಝೂಮ್ ಮಾಡಿದ್ರೆ ಈ ಥರ ಕಾಣುತ್ತೆ ಅಕ್ಕಿ ಗೈಸ್. ಇದು ಗೈಸ್, ಇದ್ರ ಸ್ಟ್ಯಾಂಡಿಂಗ್ ಸ್ಟೈಲ್ ನೋಡ್ಬೋದು ಯಾವ ಥರ ಇದೆ ಅಂತ
ಪಟ್ಟ ಇಬ್ಬರು.
ಗೈಸ್. ಇದು ಈ ಅಕ್ಕಿ ನೋಡ್ಬೋದು, ಒಂದು ಸ್ವಲ್ಪ ದೊಡ್ಡ ಅಕ್ಕಿ. ಅದು ಅಷ್ಟೇ ಸೇಮೆ, ನಾಲ್ಕನೇ ಕಳಿ ಪಟ್ಟ ಇರ್ಬೋದು. ಇದು ಏಟ್ ಎತ್ಕೊಂಡಿರೋ ಅಕ್ಕಿ ಗೈಸ್ ನೋಡ್ಬೋದು. ಈ ಅಕ್ಕಿನೂ ಕಣ್ಣು ತೋರಿಸು ಗೈಸ್, ಕಣ್ಣು ನೋಡ್ಕೊಳ್ಳಿ ಇದ್ರದ್ದು. ಇದ್ರದ್ದು ಕ್ವಾಲಿಟಿ ಇದೆ, ಕ್ವಾಲಿಟಿ ಮಾತ್ರ ಮಸ್ತಾಗಿದೆ. ಕಣ್ಣಿಂದು ಕ್ವಾಲಿಟಿ ನೋಡ್ಬೋದು ಇದ್ರದ್ದು.
ಇದಕ್ಕೂ ರೆಕ್ಕೆ ಹೊಡೆದಿದ್ದೀವಿ. ಇದು ಸಿಂಗಲ್ ಟೇಲೆ ನೋಡ್ಬೋದು. ನೋಡಿ, ಸಿಂಗಲ್ ಟೇಲ್ ಅಕ್ಕಿ ಇದೂ ಹಂಗಲ್ಲ, ಸಿಂಗಲ್ ಟೇಲ್, ಸಿಂಗಲ್ ಟೇಲು. ಈಗ ಇದನ್ನು ಸ್ಟ್ಯಾಂಡಿಂಗ್ ಸ್ಟೈಲ್ ತೋರಿಸ್ತೀವಿ. ನೋಡಿ, ಇದ್ರದ್ದು ಸ್ಟ್ಯಾಂಡಿಂಗ್ ಟೈಲ್ ನೋಡ್ಕೊಳ್ಳಿ. ಇದ್ರದ್ದು ಸ್ಟ್ಯಾಂಡಿಂಗ್ ಸ್ಟೈಲ್ ಮಸ್ತಾಗೇ ಇದೆ. ನಾಲ್ಕು ಅಕ್ಕಿದು ಆಯಿತು, ಲಾಸ್ಟ್ ಒಂದು ಅಕ್ಕಿ ಇದೆ ಗೈಸ್. ಇದು ಲಾಸ್ಟ್ ಅಕ್ಕಿ. ಇದು ಗುಲ್ದಾರಿಗೆ ಜೊತೆ ಮಾಡೋಕೆ ತಂದಿರೋದು ನೋಡ್ಬೋದು. ರೇಕ್ ಥರ ಬಣ್ಣ ಇದೆ. ಇದನ್ನು ತೋರಿಸ್ಕೊಡ್ತೀವಿ. ಗುಲ್ದಾರಿಗೆ ಜೊತೆ ಮಾಡೋ ಅಕ್ಕಿ ಇದು. ಲಾಸ್ಟ್ ಅಕ್ಕಿ ಗೈಸ್ ಇದು ತೋರಿಸ್ಕೊಡ್ತೀವಿ. ಗಂಡಿದು ಜೊತೆ ಮಾಡೋಕೆ ತಂದಿರೋದು ಗುಲ್ದಾರಿಗೆ ಗೈಸ್. ಇದು ಗುಲ್ದಾರಿಗೆ ಜೊತೆ ಮಾಡೋಕೆ ತಂದಿರೋದು. ರೇಕ್ ಥರ ನೋಡ್ಬೋದು. ಸ್ವಲ್ಪ ಗಾಬರಿ ಜಾಸ್ತಿ ಇದೆ. ಈ ಗುಲ್ದಾರಿಗೆ ಜೊತೆ ಮಾಡೋಕೆ ತಂದಿರೋದು ನೋಡಿ. ಈಗ ಇದ್ರ ಕಣ್ಣು ನೋಡ್ಕೊಳ್ಳಿ. ಸ್ವಲ್ಪ ಅಕ್ಕಿ ಗಾಬರಿ ಇದೆ ಗೈಸ್, ಲೇಟ್ ಆಗುತ್ತೆ. ನೋಡ್ಬೋದು, ಅಕ್ಕಿ ಕಣ್ಣು ನೋಡಿ ಯಾವ ಥರ ಇದೆ ಅಂತ. ಒಂದು ವಾರ ಬೇಕಾಗುತ್ತೆ ಅಕ್ಕಿಗಳು ಜೊತೆ ಮಾಡೋಕ್ಕೆ. ಒಂದು ವಾರ ಆದಮೇಲೆ ಅಕ್ಕಿ ಜೊತೆ ಮಾಡ್ತೀನಿ. ಇದಕ್ಕೂ ಕುರ್ಜ ಇದೆ ನೋಡಿ ಇಲ್ಲಿ ಕುರ್ಜು. ಮತ್ತು ಇದರ ರೆಕ್ಕೆ ಪ್ಯಾಟ್ರನ್ ಎಲ್ಲ ತೋರಿಸೋದೇನಿಲ್ಲ, ಬಾಲ ತೋರಿಸ್ತೀನಿ. ಬಾಲ ನೋಡ್ಬೋದು, ಸಿಂಗಲ್ ಟೈಲ್ ಇದೂ ನೋಡಿ. ಅಕ್ಕಿನೇ ಯಾವ ಥರ ಇದೆ ಅಂತ. ಇದ್ರ ಬಣ್ಣ ನಾರ್ಮಲೇನೆ ಗೈಸ್. ಇದನ್ನು ಗುಲ್ದಾರಿಗೆ ಜೊತೆ ಮಾಡೋಕ್ಕೆ ಅಂತ ತಂದಿದ್ದೀನಿ. ಗುಲ್ದಾರಿಗೆ ನೆಕ್ಸ್ಟು ಪೇರ್ ಮಾಡ್ತೀನಿ. ಮತ್ತು ಇದ್ರ ಪಟಗಳೆಲ್ಲ ಟೂರ್ನಮೆಂಟಿಗೆ. ಹಾಂ, ಇದು ಪಟಗಳು ನನ್ನ ಹತ್ರನೇ ಇರ್ತವೆ. ಇವು ಮಾತ್ರ ಟೂರ್ನಮೆಂಟಿಗೆ ಆರಿಸ್ಬೋದು ಗೈಸ್. ಇದು ನೋಡಿ, ಇದ್ರ ಸ್ಟ್ಯಾಂಡಿಂಗ್ ಸ್ಟೈಲ್ ನೋಡ್ಕೋಬೋದು ಯಾವ ಥರ ಇದೆ ಅಂತ. ಮತ್ತು ಇದು ನಮ್ಮದು ಗೈಸ್. ಅಷ್ಟೇ ಇವತ್ತಿನ ವಿಡಿಯೋ. ಅಕ್ಕಿಗಳೆಲ್ಲ ತೋರಿಸ್ಕೊಟ್ಟಿದ್ದಾಯಿತು. ನಿಮ್ಗೆ ಯಾವ ಅಕ್ಕಿ ಇಷ್ಟ ಆಯಿತು ಅಂತ ಕಮೆಂಟ್ ಹಾಕಿ. ಮತ್ತು ಇಲ್ಲೇ ತನಕ ವಿಡಿಯೋ ನೋಡಿದ್ದೀರ ಅಂದರೆ ವಿಡಿಯೋ ಇಷ್ಟ ಆಗಿರುತ್ತೆ. ಒಂದು ಲೈಕ್ ಕೊಟ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ನಮ್ಮ ವಿಡಿಯೋ ಹೊಸ್ದಾರಾಗಿದ್ದರೆ. ಮತ್ತು ಅದೇ ಥರ ಹೇಳಿನಲ್ಲ, ನೇಮ್ಗಳನ್ನ ಕಮೆಂಟ್ ಹಾಕಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ನೇಮು ಹೇಳ್ತೀನಿ. ಅಷ್ಟೇ ಇವತ್ತಿನ ವಿಡಿಯೋ. ಬಾಯ್ ಬಾಯ್.